ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡನಿ. ಬರ್ರಿ, ಇವತ್ತು ಬೆಳಗ್ಗಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ನಾನು. ನೋಡ್ರಿ, ಈಗ ಬೆಳಗ್ಗಿನ ಹಾಲು ಕೊಡಕ್ಕೆ ಬಂದಾರ. ಬೆಳಗ್ಗಿನ ಎಲ್ಲ ಕೆಲಸನ ಇವತ್ತು ಹುಣ್ಣಿಮೆ ಅಲ್ರಿ, ಇವತ್ತು ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡ್ರಾತಂತೇಳಿ ಸ್ವಲ್ಪ ಬೇಗನೆ ಎದ್ದೇವೆ ನಾವು. ನೋಡ್ರಿ, ನಮ್ಮ ಮನೆಯವ್ರು ಚೀಲ ಇಟ್ರ ಜೋಳ ಗಿರಣಿಗೆ ಹೋಗ್ಬೇಕಂತೇಳಿ ಎಲ್ಲ. ನೋಡ್ರಿ, ಇಲ್ಲಿ ಗಿರಣಿಗೆ ಹೋಗಾಕ ಹಾಲು ಕೊಡಕ್ಕೆ ಬಂದಿದ್ರಲ್ರಿ ಅವರು, ಇದ್ರ ಮೇಲನ ಚೀಲ ತೊಗೊಂಡು ಹೋದ್ರಾತಂತೇಳಿ. ನೋಡ್ರಿ, ಎರಡು ಚೀಲ ಹೇರ್ಯಾರ, ಪಾಪೆಯಲ್ಲಿ ಬಿದ್ದಿಗಿದ್ರ ಅಂಥೇಳಿ ಅದೊಂದು ಇದು. ನೋಡ್ರಿ, ಈಗಿಲ್ಲೇ ಎಲ್ಲ ಕೆಲಸ ಬಾಗಿಲ್ದೆಲ್ಲ ಮುಗಿಸ್ಕೊಂಬಂದೆ ನಾನೀಗ. ಬಾಗಿಲು ಕಸ ಹೊಡೆದು, ಎಲ್ಲ ಅಂಗಳ ಕಸ ಹೊಡೆದು, ಎಲ್ಲ ರಂಗೋಲಿ ಹಾಕೋದು ಎಲ್ಲ ಮುಂದಿಲ್ದೆಲ್ಲ ಮುಗಿಸ್ಕೊಂಬಂದೆ ನಾನೀಗ. ಈಗ ಹಿತ್ಲ ಕಡೆ ನೀರು ಒಂದು ನಿನ್ನ ನೀರೇ ಬಿಟ್ಟಿದ್ದಿಲ್ಲ ರೀ. ಇವತ್ತರ ಇವತ್ತು ಬೆಳಗ್ಗೆ ಬೇಗನೆ ಬಿಟ್ಟಾರ. ಅದಕ್ಕೆ ಪಟ ಪಟನ ನೀರೊಳಗೆ ಉರಿ ಹಾಕಿ. ನೋಡ್ರಿ ಹೆಂಗೆ ಬಂದ ನಮ್ಮ ಮಂಗಪ್ಪ. ನೋಡ್ರಿ, ಎಷ್ಟು ಬೆಳಗ್ಗಿನ ವಾತಾವರಣ ನೋಡ್ರಿ, ಎಷ್ಟು ಚುಮ್ಮ ಚುಮ್ಮ ಅದ ಬೆಳಕು ಹರಿತು. ಸ್ವಲ್ಪ ಬೇಗನ ಎಲ್ಲ ಮುಗಿಸ್ಕೊಂಡ್ರತಿ. ಇವತ್ತು ಕೆಲಸ ಅಂದ್ರೆ ಸಿಕ್ಕಾಪಟ್ಟೆ ಕೆಲಸ ಅದಾವೆ ನೋಡ್ರಿ ಇವತ್ತು. ಇವತ್ತು ಹುಣ್ಣಿಮೆ ಅಲ್ರಿ, ಪೂಜೆ ಗೀಜೆ ರೊಟ್ಟಿ ಮಾಡೋದು ಇವತ್ತು ಬೇಡ ಅಂಥೇಳಿ. ನೋಡ್ರಿಲ್ಲೇ ಫಸ್ಟ್ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರಾತಂಥೇಳಿ. ನೋಡ್ರಿ, ಚಹಾ ಮಾಡ್ಕೊಂಡು ಕುಡಿದು ಆಮೇಲೆಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ರಾತಂಥೇಳಿ ಚಾ ಕಿಟ್ಟ ನೋಡ್ರಿ ಈಗಿಲ್ಲಿ. ಇಲ್ಲಿ ನೋಡ್ರಿ, ಎಲ್ಲ ಅದು ಕೆಲಸ ಅಷ್ಟು ಈಗ ಎಲ್ಲ ಒರ್ಸೋದು ಪರ್ಸೋದು ಎಲ್ಲ ಆಕತಿ ಅಂಥೇಳಿ. ನೋಡ್ರಿ, ಈಗೆಲ್ಲ ಮನೆ ಎಲ್ಲ ಕ್ಲೀನ್ ಆಗೈತಿ ಈಗ. ಇಲ್ಲಿ ನೋಡ್ರಿಲ್ಲೇ ಮಕ್ಕಳಿಗೆ ಬೆಳಗ್ಗೆನ ಅವ್ರಿಗೆ ಸ್ಕೂಲಿಗೆ ಒಂದು ಏನು ಮಾಡ್ಬೇಕಂತೇಳಿ ಇವತ್ತು ಪುಳಿಯೋಗರೆನ ಮಾಡೇನಿ ರೀ. ಪುಳಿಯೋಗರೆ ರೆಡಿ ಮಾಡಿ ಸ್ವಲ್ಪ ಅವಲಕ್ಕಿ ಹಚ್ಚಿದ್ರಾತು ನಾಷ್ಟಾಕ ಅಂಥೇಳಿ ಪುಳಿಯೋಗರೆ ರೆಡಿ ಮಾಡ್ಕೊಂಡ್ರಿ. ಯಾಕಂದ್ರೆ ಕೆಲಸ ಭಾಳ ರೀ ಇವತ್ತು, ಪೂಜೆ ಗೀಜೆ ಇರ್ತೈತಲ್ಲ ರೀ ಹುಣ್ಣಿಮೆದು, ಎಲ್ಲದು ತೆಗೆದು ಪೂಜೆ ಮಾಡೋದು, ಎಲ್ಲ ನೆಲ ಒರೆಸೋದು ಭಾಳ ಕೆಲಸ ರೀ ಇವತ್ತು. ಇವತ್ತು ರೊಟ್ಟಿನೂ ಮಾಡಲಿಲ್ಲ ರೀ ನಾವು, ಮತ್ತು ಅದನ್ನು ಮಾಡ್ಕೊಂತ ಕೂತ್ಕೊಂಡ್ರೆ ಆಗಂಗಿಲ್ಲ ಅಂಥೇಳಿ ಮಾಡೋಕೆ ಹೋಗ್ಲಿಲ್ಲ ರೀ. ಅದಕ್ಕೆ ನಾ ಬೆಳಗ್ಗಿನ ಸ್ವಲ್ಪ ಅವಲಕ್ಕಿ ಹಚ್ಚಿ ನಾಷ್ಟಾಕ ಅವಲಕ್ಕಿ ಮಾಡಿ ಹಂಗಾರೆ ಪುಳಿಯೋಗರೆ ಮಾಡಿದ್ರಾತು ಅಂಥೇಳಿ ಬಾಕ್ಸಿಗೆ ಕಟ್ಟಿದ್ರಾತು ಅಂಥೇಳಿ ಅವ್ರಿಬ್ಬರಿಗೆ ಬಾಕ್ಸಿಗೆ ಕಟ್ಟಾಕತ್ತಾನ ನೋಡಿರಿ ನಾನು. ಯಾಕಂದ್ರೆ ಏನಾರ ಒಂದು ಇದು ಇತ್ತಂತಂದ್ರೆ ಮನ್ಯಾಗ, ಯಾಕಂದ್ರೆ ನಮ್ಮ ಮನೆಯವರು ಜೋಳ ಹಾಕಿಸ್ಕೊಂಬರ್ತಾರೆ ಅಂತ ಹಿಟ್ಟು ಒಂದು ಭಾಳ ಖಾಲಿ ಆಗಿಬಿಟ್ಟೈತ್ರಿ. ಇವತ್ತು ಒಂದೇ ದಿವ್ಸ ಟೈಮ್ ಇರುತ್ತೆ ಹಂಗಾರ, ಮತ್ತು ನಾಲ್ಕಿಗೆ ಮತ್ತು ಆರ್ಡ್ರುಗಳು ಅದಾವಲ್ಲ ರೀ, ಆರ್ಡ್ರ್ ಅದಾವು, ಹಿಂಗಾಗಿ ಮತ್ತೆ ಹಿಟ್ಟು ಸಾಲಲ್ಲ ಅಂಥೇಳಿ ಸೊ ಹಾಕಿಸ್ಕೊಂಬರ್ತಾನೆ ಅಂತಂದು ಹೋದ್ರು ರೀ. ಇಲ್ಲಿ ನಾನು ಅವರು ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಹಾಕಿಸ್ಕೊಂಬಂದ್ರು ಹಿಟ್ಟು. ಬೆಳಗ್ಗೆ ಬೇಗನೆ ಹೋಗಿದ್ರಿ ಅವ್ರು, ಅದು ಹಾಲು ಕೊಡಕ್ಕೆ ಬಂದಿದ್ರಲ್ಲ ರೀ, ಅವಾಗನ ಹೋಗಿದ್ರು ಅವರು. ಅವರು ಇದ್ರ ಮೇಲೆ ಅವ್ರು ಎಷ್ಟು ಏಳು ಗಂಟೆ ಒಳಗನ ಬರ್ತಾರೆ ನೋಡಿರಿ ಹಾಲು ಕೊಡೋಕೆ. ಹಿಂಗಾಗಿ ಅವ್ರ ಗಾಡಿ ಮೇಲೆ ತಗೊಂಡು ಹೋದ್ರು. ಇಲ್ಲಿ ನೋಡ್ರಿ, ಇಲ್ಲೇ ಲಂಚ್ ಬಾಕ್ಸ್ಗೆ ಹಂಗಾರೆ ಪುಳಿಯೋಗರೆ ಹಾಕಕತ್ತಾನೆ. ಪುಳಿಯೋಗರೆ ಹಾಕಿ ಅವ್ರಿಗೆ ಮತ್ತಂದ್ರೆ ಸ್ವಲ್ಪ ಈಗ ಅವಲಕ್ಕಿನೂ ನಾ ಮತ್ತು ಸ್ವಲ್ಪ ಮತ್ತು ಒಂದು ಸ್ವಲ್ಪ ಅವಲಕ್ಕಿ ಸ್ವಲ್ಪ ಖಾರ ಒಂದಿಷ್ಟು ಹಾಕಿಟ್ರೆ ಒಂದು ಮ್ಯಾಗ್ಲ ಬಾಕ್ಸ್ನಾಗ ಅದನ್ನು ಸ್ವಲ್ಪ ಅವಲಕ್ಕಿ ಅದನ್ನ ಹಾಕಿ ಖಾರನ ಹಾಕಿಟ್ರೆ ತಿಂತಾರೆ ರೀ ಇಬ್ಬರಿಗೇನ.
ನೋಡ್ರಿ ಇಲ್ಲಿ ಹಿಂಗಾಗಿ ಇಬ್ಬರು ಬಾಕ್ಸ್ ರೆಡಿ ಆದವು ರೀ. ಇನ್ನು ಮತ್ತು ನಾನು ಸಿಕ್ಕಾಪಟ್ಟೆ ಕೆಲಸ ರೀ. ಈಗ ಅವ್ರನ್ನ ಸ್ಕೂಲಿಗೆ ಕಳಿಸಿ ನಮ್ಮ ಮನೆಯವರು ಇನ್ನು ಸ್ನಾನ ಗೀನ ಮಾಡಿ ಅವರು ಅಂಗಡಿಗೆ ಹೋಕ್ಕಾರಿ. ಸ್ವಲ್ಪ ಫೋಟೋ ಗೀಟೋ ಸ್ವಲ್ಪ ಪೂಜೆ ಮಾಡಿ ಹೋಕ್ಕನಿ, ನೀನು ಮತ್ತೆ ಉಳ್ದಿದ್ದು ಇದು ಮಾಡ್ಕೆ ಅಂತ ಹೇಳಿದ್ರು. ಮತ್ತು ನಂದು ಅಷ್ಟೂ ಕೆಲಸ ಅಂತಂದ್ರೆ ನಂದು ಭಾಳ ಹೊತ್ತಾಕತಿ ಅಂದೆ ಒಟ್ಟಟಿಂದ ಎಲ್ಲ ಮಾಡ್ಕೊಂತ ಬರ್ಬೇಕಲ್ರಿ. ಅವ್ರು ಫಸ್ಟ್ ಅಲ್ಲೆಲ್ಲ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾನು ಉಳ್ದಿದ್ದು ಮಾಡ್ಕೊಂಡ್ರಾತು ಅಂಥೇಳಿ ಸುಮ್ಮನಾದ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹಿತ್ಲ ಕಡೆ ಬಂದ್ರಿ ನಾನು. ನೋಡ್ರಿ ಇಲ್ಲಿ ಕೋಳಿ ಬೇರೆ ಮ ಬೇರೆ ಮ ಬಾಜು ಮನೆಯವ್ರು ನೋಡ್ರಿ. ಅವು ಕೋಳಿ ಎಲ್ಲ ಫುಲ್ ಇಲ್ಲೇ ಇರ್ತಾವೆ ನೋಡ್ರಿ ನಮ್ಮ ಹಿತ್ಲ್ದಾಗನ. ಬೆಳಗ್ಗೆನ ಬರ್ತಾವೆ ನೋಡ್ರಿ, ಏಳತ್ತಿಗೆನ ಫಸ್ಟ್ ಬಂದು ಎಬ್ಸವ್ನ ಅವು ನೋಡ್ರಿ. ಇಲ್ಲಿ ಎಷ್ಟು ಅದಾವೆ ನೋಡ್ರಿ, ಎಷ್ಟು ಚೆನ್ನಾಗಿ ಆಟ ಆಡಾಕತ್ತಾವ ನೋಡ್ರಿ ಇಲ್ಲಿ ಬಾಜು ಮನೆಯವ್ರಿ ಅವು. ಇಲ್ಲಿ ನೋಡ್ರಿ ಮಧ್ಯಾಹ್ನ ಸ್ವಲ್ಪ ಒಂದು ಹನ್ನೊಂದುವರೆ ಆತ್ರಿ ನಂದು. ಬಂದು ಅಷ್ಟು ಬಟ್ಟೆ ಭಾಳ ಇದ್ದು ರೀ ನೋಡ್ರಿ. ಸ್ಕೂಲ್ ಬಟ್ಟೆಗಳಂತೂ ರಗಡ ಇಬ್ಬರು ಮಕ್ಕಳು ಸ್ಕೂಲ್ ಬಟ್ಟೆ ಮತ್ತಂದ್ರೆ ನಮ್ಮ ಭಾಳ ಅಂದ್ರೆ ಭಾಳ ಬಟ್ಟೆ ಇದ್ದು. ಬಟ್ಟೆ ಒಂದು ತೊಳೆದು ಹಾಕಿ ಇಲ್ಲಿ ನೋಡ್ರಿ ನನ್ನ ಸೀರೆ ಸ್ವಲ್ಪ ಇದು ಮೊನ್ನೆ ಗಣಪತಿ ಹಬ್ಬದ ದಿವ್ಸ ಉಟ್ಕೊಂಡಿದ್ದೆ, ಅದನ್ನ ಒಗ್ದಿದ್ದೆ ಎಲ್ಲ. ಇವತ್ತು ಹಂಗಾರೆ ಎಲ್ಲ ಇದ್ದಿದ್ದು ಬಿದ್ದಿದ್ದು ಎಲ್ಲ ಕೆಲಸ ಮುಗಿಸ್ಕೊಂಡ್ರಾತಂತ ಹೇಳಿ ಇಲ್ಲಿ ನೋಡ್ರಿ ಸ್ವಲ್ಪ ಅದು ಮುಲ್ಡೆ ಆಗ್ಬಿಟ್ಟತ್ರಿ, ಸ್ವಲ್ಪ ಐರನ್ ಮಾಡ್ಬೇಕು. ಅದನ್ನ ಮಾಡೋಕೆ ಒಂದು ಟೈಮ್ ಸಿಕ್ಕಿಲ್ಲ ನನಗೆ, ಮಾಡಿದ್ರಾತಂತ ಹೇಳಿ ಒಗೆದು ಹಾಕಿದ್ರಿ ನಾನು. ರಾತ್ರಿ ಗೀತ್ರಿ ಮಾಡಿದ್ರಾತಂತೇಳಿ. ಇಲ್ಲಿ ನೋಡ್ರಿ ಇಲ್ಲಿ ಅಷ್ಟು ನೆಲ ಒಂದು ಒರೆಸ್ಕೊಂತ ಬಂದು ಬಟ್ಟೆ ತೊಳೆದು ಹಾಕಿ ಬಂದು ನೆಲನ ಒರೆಸಿದ್ರಿ ನಾನು ಪೂರ್ತಿನೇ. ಇಲ್ಲಿ ನೋಡ್ರಿ ಕುಡಿಯೋಕೆ ನೀರು ತುಂಬಿಟ್ಟೆ, ಇಲ್ಲಾಂದ್ರೆ ಮತ್ತು ನೀರು ತುಂಬಿಡಲಿಲ್ಲ ಅಂದ್ರೆ ಮತ್ತು ನೀರು ಹೋಗಿಬಿಡ್ತಾವೆ. ಇಲ್ಲಿ ನೋಡ್ರಿ ಎಲ್ಲ ಆಗೈತಿ ನೆಲ ಒರೆಸೋದು ಎಲ್ಲ, ಗ್ಯಾಸ್ ಗೀಸ್ ಎಲ್ಲ ರೆಡಿ ಒರೆಸ್ಕೊಂಡು ಎಲ್ಲ ಆತು ಕ್ಲೀನ್ ಎಲ್ಲ ಮನೆಯೆಲ್ಲ ಕ್ಲೀನ್ ಆತು ನೋಡ್ರಿ. ಈಗ ಒಟ್ಟಟಿಂದ ಅಂದ್ರೆ ದೊಡ್ಡದು ಸ್ವಲ್ಪ ಇದು ಆಕತ್ತಲ್ರಿ, ಭಾಳ ಅಂದ್ರೆ ಭಾಳ ಇದಾಗ್ಬಿಡ್ತೈತೆ ರೀ. ಇಲ್ಲಿ ನೋಡ್ರಿಲ್ಲೇ ಫ್ಯಾನ್ ಹಚ್ಚಿದ್ದೆ, ಅಷ್ಟು ಅವ ಒಣಗೈತಿ ನೆಲ ಎಲ್ಲ ಪೂರ್ತಿನ. ಈಗ ನೋಡ್ರಿ ಪೂಜೆ ಸಾಮಾನನ್ನು ಬೆಳಗ್ಗೆ ಇಟ್ಟಿದ್ದೆ ರೀ. ಈಗ ಬೆಳಗ್ಗೆ ಬಂದು ಇಟ್ಕೊಂಡೆ ಹೂವು ಎಲ್ಲ ಹೂವು ಹರಿದಿಟ್ಟಿದ್ದೆ ಬೆಳಗ್ಗೆನ. ಈಗ ಪಟ ಪಟನ ಅಷ್ಟು ಕೆಲಸ ಮುಗ ಆತಲ್ರಿ ಈಗ. ಮತ್ತು ನಾನು ಸ್ನಾನ ಮಾಡ್ಕೊಂಬಂದಿನ ಪೂಜೆ ಮುಗಿಸಿದ್ರಿ. ಈಗ ನೋಡ್ರಿ ಇಲ್ಲಿ ನಮ್ದು ಹುಣ್ಣಿಮೆ ಪೂಜೆ ಹೆಂಗಾಗೈತಿ ನೋಡ್ರಿ, ಹೆಂಗಾಗೈತಿ ಅಂದು ಒಂದು ಕಮೆಂಟ್ ಮಾಡಿ ಹೇಳ್ರಿ, ಚೆನ್ನಾಗಾಗೈತಿ ಇಲ್ಲ ಅಂಥೇಳಿ. ನೋಡ್ರಿ ಈ ಥರ ಇರ್ತೈತಿ ನಮ್ದು ದಿವಸಾನು ಅಂತಂದ್ರೂ. ಡೈಲಿ ಅಂತಂತಂದ್ರೆ ಪೂಜೆ ಎಲ್ಲ ಮುಗಿಸ್ತೇವೆ ರೀ. ಹುಣ್ಣಿಮೆ ಅಮಾವಾಸ್ಯೆ ಮಂಗಳವಾರ ಶುಕ್ರವಾರ ಮಾತ್ರ ಚರ್ಗಿ ತುಂಬಿ ಎಲ್ಲ ಕ್ಲೀ ಎಲ್ಲ ಇದನ್ನು ಮಾಡಬೇಕು ರೀ. ಮತ್ತು ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನ ಊಟದ್ದು ಒಂದು ಇದು ಇರ್ತಲ್ಲ ರೀ. ಮಧ್ಯಾಹ್ನ ಪುಳಿಯೋಗರೆನೇ ಇತ್ತು, ಹಿಂಗಾಗಿ ನಾನು ಮಧ್ಯಾಹ್ನ ಊಟದ್ದೇನು ಸ್ವಲ್ಪ ಭಾಳ ತಲೆ ಕೆಡ್ಸ್ಕೊಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಪುಳಿಯೋಗರೆ ಇತ್ತು, ಮತ್ತೊಂದು ಪಲ್ಯ ಮಾಡಿದ್ರತಂಥೇಳಿ ಮುಳ್ಗಾಯಿ ಪಲ್ಯ ಒಂದು ಮಾಡಿ ಇಟ್ಕೊಂಡೆ ನಾನು. ಆಮೇಲೆ ಸಾಯಂಕಾಲ ಆತ್ರಿ, ಮತ್ತಿನ್ನು ಮಕ್ಳು ಬರೋದು ಟೈಮ್ ಆತಂಥೇಳಿ ಇಲ್ಲಿ ನೋಡ್ರಿ ಅವ್ರಿಗೆ ಸಂಜೆ ಮುಂದೆ ಟೋಸ್ಟ್ ಮಾಡ್ಕೊಡಾತನಿ. ಟೋಸ್ಟ್ ಮಾಡಿಕೊಟ್ಟು ಹಂಗಾರೆ ಚಹಾ ಮಾಡಿ ಹಾಲು ಕಾಯ್ಕಿಟ್ಟಿದ್ರೆ ಒಂದು ಕಡೆ, ಹಂಗಾರೆ ಟೋಸ್ಟ್ ಮಾಡಿಕೊಟ್ರಾತಂಥೇಳಿ ಬ್ರೆಡ್ ತರಿಸಿದ್ದೆ ಅವ್ರಿಗೆ. ಟೋಸ್ಟ್ ಮಾಡಿಕೊಟ್ರಿನ ಅವರು ತಿಂದು ಹೋಮ್ವರ್ಕ್ ಮುಗಿಸ್ಕೊಂತಾರೆ. ವಿಡಿಯೋ ನೋಡಿದರಿಗೆ ಎಲ್ಲರಿಗೂ thank you. Like ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.